ವಿಧಾನಸೌಧ ಇದು ಬೆಂಗಳೂರಿನಲ್ಲಿದೆ. ಇದು ನಮ್ಮ ಕರ್ನಾಟಕ ಸರ್ಕಾರದ ಶಾಸಕಾಂಗ ಆಡಳಿತ ಕಟ್ಟಡ. ವಿಧಾನಸೌಧದ ಬಗೆಗಿನ ಕೆಲವು ಕುತೂಹಲಕಾರಿ ಸಂಗತಿಗಳು. ವಾಸ್ತುಶಿಲ್ಪಿ ಹೆಸರು ಬಿ.ಆರ್. ಮಾಣಿಕ್ಯಂ. ವಿಧಾನಸೌಧದ ನಿರ್ಮಾಣ ಕಾರ್ಯ 1956ರಲ್ಲಿ ಪೂರ್ಣಗೊಂಡಿತು. ಇದು ಕರ್ನಾಟಕದ ಶಾಸನಸಭೆ, ವಿಧಾನಸಭೆ ಮತ್ತು ವಿಧಾನ ಪರಿಷತ್ತು ಒಳಗೊಂಡಿದೆ. ವಿಧಾನಸೌಧ ಭಾನುವಾರ ಮತ್ತು ಇತರೆ ಕೆಲವು ರಜಾ ದಿನಗಳಲ್ಲಿ ಪ್ರವಾಸಿಗರಿಂದ ತುಂಬಿರುತ್ತದೆ. ಇದು ಬೆಂಗಳೂರಿನಲ್ಲಿ ಒಂದು ನೆಚ್ಚಿನ ಪ್ರವಾಸಿ ತಾಣವಾಗಿದೆ. ಈ ಕಟ್ಟಡದಲ್ಲಿ 22 ಇಲಾಖೆಗಳು ಮತ್ತು 14 ಸಮಿತಿಗಳು ಕಾರ್ಯನಿರ್ವಹಿಸುತ್ತಿವೆ. ವಿಧಾನಸೌಧವು ಸುಮಾರು 60 ಎಕರೆ ವಿಸ್ತೀರ್ಣವನ್ನು ಹೊಂದಿದೆ. ವಿಧಾನಸೌಧದ ಕಟ್ಟಡದ ವಿನ್ಯಾಸವು ಬೇಲೂರು ಮತ್ತು ಹಳೇಬೀಡು ದೇವಾಲಯಗಳ ವಿನ್ಯಾಸದಿಂದ ಪ್ರೇರಿತವಾಗಿದೆ. ವಿಧಾನಸೌಧದ ನಿರ್ಮಾಣ ಕಾರ್ಯವು 1951ರಲ್ಲಿ ಪ್ರಾರಂಭಿಸಲ್ಪಟ್ಟಿತು. ಆಗಿನ ಪ್ರಧಾನಿ ಜವಾಹರಲಾಲ್ ನೆಹರೂರವರು ಇದಕ್ಕೆ ಗುದ್ದಲಿ ಪೂಜೆ, ಅಡಿಗಲ್ಲು ಹಾಕುವ ಕಾರ್ಯದಲ್ಲಿ ಪಾಲ್ಗೊಂಡಿದ್ದರು. ವಿಧಾನಸೌಧವು ಭಾರತದ ಅತ್ಯಂತ ಪ್ರಭಾವಶಾಲಿ ಮತ್ತು ಸುಂದರವಾದ ಶಾಸಕಾಂಗ ಕಟ್ಟಡವಾಗಿದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಷಯ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಜೈ ಹಿಂದ್, ಜೈ ಕರ್ನಾಟಕ.